ಪ್ರಾಧಿಕಾರ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟನ್ನು ಮಾಡಿದೆ. Due to technical glitches servers after enabling option entry delays are expected. We regret the inconvenience caused. Candidates are advised to prepare the choices in advance and log out after saving. Ample time will be given to option entry. No need to panic. K E A director Prasanna Kumar ಅವರು ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ನ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಾಗ್ತಾ ಇದೆ ನಿಮ್ಮಲ್ಲಿ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನೋ ನೀಡ್ ಟು ಪ್ಯಾನಿಕ್, ನಾವು ಆಪ್ಷನ್ ಎಂಟ್ರಿ ಮಾಡೋ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಕೆಲವು ವಿದ್ಯಾರ್ಥಿಗಳಿಗೆ ಏನಾಗ್ತಿದೆ ಅಂದರೆ, ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಹೋದರೆ ಫೀಸನ್ನು ಪೇ ಮಾಡಿದ್ದಾರೆ, ಫೀಸನ್ನು ಪೇ ಮಾಡಿ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಹೋದರೆ ಆಗ್ತಾ ಇಲ್ಲ. ಇನ್ನು ಕೆಲವರಿಗೆ ಫೀಸನ್ನು ಪೇ ಮಾಡಿದ್ದಾರೆ, ಬಟ್ ಮತ್ತೆ ಫರ್ದರ್ ಫೀಸನ್ನು ಪೇ ಮಾಡಿ ಅಂತ ತೋರಿಸ್ತಾ ಇದೆ. ಸೊ ಏನು ಮಾಡಬೇಕು ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತಿಲ್ಲ. ಡೇ ಬೈ ಡೇ ಆಪ್ಷನ್ ಎಂಟ್ರಿಗೋಸ್ಕರ ತುಂಬ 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 ಸಫರ್ ಪಡ್ತಾ ಇದ್ದಾರೆ. ಇನ್ನೊಂದು ಕಡೆ ಹೋದರೆ ಎನ್ ಎಮ್ ಸಿ ಶೆಡ್ಯೂಲ್ನ ರಿಲೀಸ್ ಮಾಡಿದೆ. ಕೆ ಇ ಎನವರು ಹೊಸ ಶೆಡ್ಯೂಲ್ನ ರಿಲೀಸ್ ಮಾಡೋ ಚಾನ್ಸಸ್ ಇದೆ. ಯಾಕೆಂದರೆ KCET ಮತ್ತು NEET ಕೌನ್ಸಿಲಿಂಗ್ ಕಂಬೈನಾಗಿ ನಡಿಬೇಕಾಗುತ್ತೆ. ಆಗ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ರೀತಿ ನ್ಯಾಯ ಸಿಗುತ್ತೆ, both for K C E T ಹಾಗೆ NEET ವಿದ್ಯಾರ್ಥಿಗಳಿಗೆ. ಎಸ್ಪೆಷಲಿ ಕೆ ಸಿ ಇ ಟಿಗೋಸ್ಕರನೇ ಇರೋ ವಿದ್ಯಾರ್ಥಿಗಳಿಗಂತೂ ಇದು ಬಹಳ ಬೆನಿಫಿಟ್ ಆಗುತ್ತೆ. ಕೆ ಇ ಎ ಈಗ ಮೇ ಬಿ ಡಿಲೇ ಮಾಡಲೇಬೇಕು, ಡಿಲೇ ಮಾಡುತ್ತೆ. ಆಪ್ಷನ್ ಎಂಟ್ರಿ ಶೆಡ್ಯೂಲ್ನ ಮತ್ತೆ ಎಕ್ಸ್ಟೆಂಡ್ ಮಾಡಲೇಬೇಕು. ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಈಗ ಫೇಸ್ ವೆರಿಫಿಕೇಷನ್ ಸಹ ತೆಗೆದುಬಿಟ್ಟಿದ್ದಾರೆ. ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಡಿಲೇ ಆಗಿದೆ, ಟೈಮ್ ಕೊಡ್ತಾರೆ, ಟೈಮ್ ಕೊಟ್ಟು ಇದ್ದಾರೆ, ಮತ್ತೆ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ, ಕಂಬೈನ್ ಶೆಡ್ಯೂಲ್ ಆಗುತ್ತೆ. ಹಾಗಾಗಿ ನೀವು ಆಪ್ಷನ್ ಎಂಟ್ರಿ ಮಾಡುವಾಗಿದ್ದರೆ ಮಾಡ್ಕೊಳ್ಳಿ. ಇವತ್ತಂತೂ ಆಗೋ ಚಾನ್ಸಸ್ ಇಲ್ಲ, ತುಂಬ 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 ಸರ್ವರ್ ಪ್ರಾಬ್ಲಮ್ ಇದೆ, ಆಗಲ್ಲ. ನಾಳೆ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳಿ. ಫೀಸ್ ಪೇ ಮಾಡಿದ್ರು ಮತ್ತೆ ಮತ್ತೆ ಫೀಸನ್ನು ಕೇಳ್ತಾ ಇದೆ, ಏನು ಮಾಡಬೇಕು ಅಂದರೆ ವೆಯ್ಟ್ ಮಾಡಿ. ಇದು ನಿಮ್ಮ ಪ್ರಾಬ್ಲಮ್ ಅಂತೂ ಅಲ್ಲ, ಇದು server problem. Server problem solve ಆಗೋವರೆಗೂ ಈ ಇಶ್ಯೂಸ್ ಇದ್ದಿದ್ದೆ. ಹಾಗಾಗಿ ಆಪ್ಷನ್ ಎಂಟ್ರಿ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಮಾಕ್ ಅಲಾಟ್ಮೆಂಟ್ ರಿಸಲ್ಟನ್ನು ಕೊಟ್ಟರು ಲಾಸ್ಟ್ ಇಯರ್ ಥರ ಇನ್ನೊಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಮಾಡಬಹುದು. ಸೊ NEET ವಿದ್ಯಾರ್ಥಿಗಳು ಆಲ್ ಇಂಡಿಯಾ ಕೋಟಾಗೆ ಆಪ್ಷನ್ ಎಂಟ್ರಿನ ರೆಡಿ ಮಾಡ್ಕೊಳ್ಳಿ. ಇನ್ನು ಕೆ ಇ ಎ ಕಡೆಯಿಂದ ಮೆಡಿಕಲ್ ಸೀಟ್ ಬೇಕು ಅನ್ನೋ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡೋ ಲಿಸ್ಟನ್ನು ರೆಡಿ ಮಾಡ್ಕೊಳ್ಳಿ, ಪ್ರಯಾರಿಟಿಗಳನ್ನ ರೆಡಿ ಮಾಡ್ಕೊಳ್ಳಿ. ಮೆಡಿಕಲ್ ಮತ್ತು KCET ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಪ್ರಯಾರಿಟಿ ಪ್ರಕಾರ ಆಪ್ಷನ್ ಎಂಟ್ರಿ ಲಿಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಆಪ್ಷನ್ ಎಂಟ್ರಿ ಮಾಡಿಲ್ಲ ಅನ್ನೋರು ನಾಳೆ ಆಪ್ಷನ್ ಎಂಟ್ರಿನ ಮಾಡಿ. ಫೀಸ್ ಪೇ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಇವತ್ತು ಫೀಸನ್ನು ಪೇ ಮಾಡಬೇಡಿ. ಮೇ ಬಿ ನಾಳೆನೂ ಇಶ್ಯೂಸ್ ಇರುತ್ತೆ. ಕೆ ಇ ಎ ಕಡೆಯಿಂದ ಬಂದಿರೋ ಮಾಹಿತಿ ಪ್ರಕಾರ ಮಂಗಳವಾರ ಅಂದರೆ ಟ್ಯೂಸ್ಡೇ ನೀವು ಫೀಸನ್ನು ಪೇ ಮಾಡಿ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಆಲ್ರೆಡಿ ಫೀಸನ್ನು ಪೇ ಮಾಡಿದರೆ, ಸೆವೆನ್ ಫಿಫ್ಟಿ ಅಮೌಂಟನ್ನು ಪೇ ಮಾಡಿದರೆ ಆಪ್ಷನ್ ಎಂಟ್ರಿ ಮಾಡಿ. ಕೆ ಇ ಎ ಕಡೆಯಿಂದ ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಬಂದಾಗ ಇನ್ಫಾರ್ಮೇಷನ್ಸ್ ಕೊಡ್ತೀವಿ. ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.